ಯಾರ ಜೊತೆಗೆ ಅಯ್ಯಪ್ಪ ಏನ?
ನೋಡ್ಬಿಡು ಅವನಿಗೊಂದು ಕೈ, ನಿನ್ನ ಕೈಯಾಗ ಸತ್ಯ ಹೋತಾನ ಮಗ.
ಹೌದಾ? ನೀ ಎದುರು ಬೇಡ ಯಪ್ಪ, ನೀ ಸ್ವಲ್ಪ ಸುಮ್ಮನೆ ನಿಂದ್ರ.
ಹಾ,
ನಿನಗೆ ಎಷ್ಟು ತ್ರಾಸ ಕೊಟ್ಟ ನನ್ನ ಮ್ಯಾಗ ನಾ ನೋಡ್ತೀನಿ.
ನನ್ನ ಮುಂದೆ
ಏ ನೀ ಗಂಡಸ ಆಗಿದ್ರ ನಮ್ಮ ಅಪ್ಪನ ಜೊತೆ ಏನೋ ಒಂದು ವಯಸ್ಸಾಗೈತಿ. ಬಾ ಬಾ ದೋಸ್ತ, ನೀ ನನ್ನ ಜೊತೆ ಕುಸ್ತಿ ಹಿಡಿಯಾಕತ್ತಿ ಬಾ. ನಿಂದ ಎಷ್ಟೈತಿ ಅಂತೇಳಿ ನನಗ ತೋರ್ಸ, ತಗಿ ತೋರ್ಸ.
ಬಾರ ಮಗಳ, ಹೋಗ್ಯಾರ ತೆಗಿಬಿಡ, ಆಗ ಬಾ.
ಯಾರು ಎಷ್ಟು ಬೇಕಾದ ತೋಕ? ಯಾರು ಕಲ್ಯಾಣಿನಾ?
ಹಾ
ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ರೀ. ತಪ್ಪಾತ್ರಿ.
ಯವ್ವ ಮಗಳ, ಯಾಕವ್ವ ನಿಂತು ತಣ್ಣಗ ಆತಲ್ಲ?
ಪಾ, ಇವ್ರನ್ನ ಯಾರು ಮಾಡಿ ನೀನು?
ಹಾ
ನಮ್ಮ ಮ್ಯಾಗಿನ ಸಾಹೇಬ್ರದಾರ ಇವ್ರು.
ಯಪ್ಪ, ಹಂಗಿದ್ರ ಜಲ್ದಿ ಹೋಗ ನಡಿಯ ಓಡಿ.
ಚೆಕ್ ಮಾಡಕ್ ಬರ್ತೀನಂತೇಳಿ ಮೊನ್ನೆ ಫೋನ್ ಮಾಡಿದ್ರು ಅವ್ರ. ಯಪ್ಪ, ಇವ್ರು ಹೆಂಗ ಈಗ?
ಹಾಗಾದ್ರೆ ನಡಿಯವ್ವ, ಸಟ್ನ ಓಡ್ ಹೋಗ ನಡಿ.
ಕಲ್ಯಾಣಿ, ಮೇಲಾಧಿಕಾರಿಗಳು ಚೆಕ್ ಮಾಡಲು ಬಂದಾಗ ನೀನು ಅಸಭ್ಯ ರೀತಿಯಿಂದ ನಡೆದಿರುವೆ. ಆದ ಕಾರಣ ನಿನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ದೇನೆ. ನಿನ್ನ ಸಾಮಾನುಗಳನ್ನು ತೆಗೆದುಕೊಂಡು ನನ್ನ ಆಫೀಸಿಗೆ ಬಾ, ನಾನಿನ್ನು ಬರುತ್ತೇನೆ.
ಬ್ಯಾಡ್ರಿ ಬ್ಯಾಡ್ರಿ ಯಪ್ಪ, ನನ್ನ ಸಾಮಾನು ತಕೊಂಡ್ಬಿಟ್ರ ಮುಂದೆ ನಾ ಹೆಂಗ ಬದುಕೋದ್ರಿ? ದೊಡ್ಡ ಮನಸ್ಸು ಮಾಡಿ ಬಿಟ್ಟು ಬಿಡ್ರಿ ಸಾಹೇಬ್ರ.
ಅಪ್ಪ ಮಗಳು ಕೂಡಿಕೊಂಡು ಗಲ್ಲಿ ಗಲ್ಲಿ ತಿರುಗಾಡಿ ಕರಿಮಂಗ್ಯಾನ ತಂದು ಹೊಟ್ಟೆ ತುಂಬಿಸಿಕೊಳ್ಳಿ.
ಏಯ್
ಸಾಮಾನು ತಂದು ಆಫೀಸಿಗೆ ಕೊಡು, ನಾನಿನ್ನು ಬರುತ್ತೇನೆ.
ಬ್ಯಾಡ್ರಿ ಯಪ್ಪ, ಸಾಹೇಬ್ರ ಸಾಮಾನು ತಗೊಂಡೋಗ್ಕರ್ರಂತ ನನ್ನ ನೌಕರಿನೂ ಹೋತು, ನನ್ನ ಸಾಮಾನು ಹೋತು. ಏನು ಪಿಕ್ಕಿ ಪಿಕ್ಕಿ ಮಾರಿ ನೋಡ್ಕೊಂಡ್ ನಿಂತೇವ ನಿನ್ನವನ? ಗಪ್ಪನ ಹಿಡ್ಕೋ ಅವ್ರು ಎರಡು.
ಏ, ಏನ್ ಹಿಡ್ಕೊಳ್ರಿ ಅವ್ರದು? ಏನ್ ಹಿಡ್ಕೊಳ್ಳ ನಾನು?
ಕಾಲ್ ಹಿಡ್ಕೋರ ನಿನ್ನವನ ಕಾಲ ತಪ್ಪಾತಂತೇಳಿ ಕಾಲ.
ಕಾಲ ಸಣ್ಣ ಹುಡುಗನ ಕಾಲ ನಾ ಯಾಕೆ ಹಿಡ್ಕೊಳ್ಳವ? ನನ್ನ ಮರ್ಯಾದೆ ಕಡಿಮೆ ಆಗ್ತೈತಿ.
ಕಲ್ಯಾಣಿ, ನಾಳೆ ಆಫೀಸಿಗೆ ಬಂದು ತಪ್ಪದೆ ಆಫೀಸಿಗೆ ಬಾ.
ಯಪ್ಪ, ನನ್ನ ಸಾಮಾನು ಹೊಕ್ಕೈತೆ, ನನ್ನ ನೌಕರಿ ಹೊಕ್ಕೈತೆ, ಹಿಡ್ಕೋರ ಅವ್ರದ್ದು ಗಪ್ಪನ.
ಯವ್ವ ಮಗಳ, ಹಿಡ್ಕೊ ಅಂದ್ರ ಹಿಡ್ಕೋತೀನಿ, ಆದ್ರೆ ಹಿಂಗಂತ ನೀ ಯಾರ ಮುಂದೆ ಹೇಳ್ಕೋಬೇಡ. ಯಾಕಂದ್ ದೊಡ್ಡ ಕುಸ್ತಿ ಪೈಲ್ವಾನ್ ನಾನು.
ಹಾ, ಹಿಡಿ ಹಿಡಿ, ಮೊದಲು ಹಿಡಿನಿ.
ಸಾಹೇಬ್ರ,
ಇದೊಂದು ಸಲ ನೋಡಿ ಬಿಡ್ತೀನಿ ನಿನ್ನ ಮಗಳನ್ನ.
ನನ್ನ ಕಡೆ ಸರ್ವತ್ರ ತಪ್ಪಾಗ್ಯದ್ರಿ, ನಂದೆಲ್ಲ ನಿಮ್ಮ ಒಳಗೆ ಹಾಕೊಂಡ್ಬಿಡ್ರಿ.
ಹಾ, ಏನೇನ್ ಹಾಕೋಬೇಕು ಅವ್ರು?
ನಿನ್ನ ಮಗಳನ್ನ ನೋಡಿ ಬಿಡ್ತೀನಿ
ಹಾ, ಏನ್ರಿ?
ನನ್ನ ಮಗಳದರ ನೋಡು, ನಂದರ ನೋಡು, ಒಟ್ಟಿನ ಮ್ಯಾಲ ನನ್ನ ಮಗಳ ಸ್ವಾಮಾನ ಉಳಿಸಿ ಪುಣ್ಯ ಕಟ್ಕೊಡ್ರಿ.
ಮುಖಾನ.
ನಿಮ್ಮ ಮಗಳಿಗೆ ಪುಣ್ಯ ಬರ್ತೈತಿ.
ಇನ್ನೂ ನನಗೆ ಮದುವೆನೇ ಆಗಿಲ್ಲ, ಮಕ್ಕಳು ಎಲ್ಲಿಂದ ಬರ್ತಾವ ಮುದುಕ?
ಏ ಯಪ್ಪ, ಏನ್ಪಾ ಇದು? ದೊಡ್ಡ ಸಾಹೇಬ್ರಿಗೆ ಬರೀ ದಾರ್ಯಾಗ ನಿಂತು ಮಾತಾಡ್ಸ್ತೀವೋ ಏನು ಮನಿ ಕರ್ಕೊಂಡು ಒಯ್ದು ಅವ್ರ ವ್ಯವಸ್ಥೆ ಮಾಡ್ತೀವೋ?
ಅವರು ದೊಡ್ಡ ಸಾಹೇಬ್ರು, ನಮ್ಮಂತ ಬಡವ್ರ ಮನೆಗೆ ಹ್ಯಾಂಗ ಬರ್ತಾರವ?
ಹ್ಮ್.
ಯಾಕ್ರಿ ಸಾಹೇಬ್ರ?
ನೀವು ಪ್ರೀತಿಯಿಂದ ಕರೆದ್ರೆ ನಾನೇನು ವಲ್ಲ ಅನ್ನೋದಿಲ್ಲ. ಯಾಕೆ ಕಲ್ಯಾಣಿ?
ಏ, ಅದೆಂಗ ವಲ್ಲ ನಗ ಬರತ್ರಿ ಸಾಹೇಬ್ರ?
ಮಗಳ ಇಲ್ಲಿ ಬಾರವ.
ತಂದೆ ಮಕ್ಕಳು ಇಬ್ಬರು ಕೂಡಿ ಏನೋ ವಿಚಾರ ಮಾಡುವಂತಿದೆಯಲ್ಲ.
ಏನೂ ಇಲ್ರಿ ಸಾಹೇಬ್ರ, ಮೊನ್ನಿನ ದಿವಸ ಮಂಗಳೂರಿಂದ ಗಣೇಶ್ ಬೀಡಿ ಫ್ಯಾಕ್ಟ್ರಿ ಮಾಲಕರು ಬಂದಿರ್ರಿ, ಮತ್ತು ಬೆಂಗಳೂರದು ಬಸ್ಸಿನ ಡಿಪ್ಪು ಮ್ಯಾನೇಜರ್ ಬಂದಿರಿ, ಟಾಟಾ ಬಿರ್ಲಾನು ಬಂದಿರ್ರಿ. ಬಂದು ನಮ್ಮ ಮಗಳಿಗೆ ನೋಡಿದ್ರಿ, ನಮಗೇನಾದ್ರು ನೋಡಿದ್ರೆ ಅವ್ರ ಮಗಳಿಗೆ ಕೊಡ್ಬೇಕಂತ ನನ್ನ ಮನಸ್ಸು ಆಗಲಿಲ್ಲ. ಇನ್ನೇನೋ ನಿಮಗೆ ನೋಡಿ ನನ್ನ ಮಗಳಿಗೆ ಕೊಡಬೇಕು ಅಂತ ಅನ್ಸಕತ್ತೈತ್ರಿ. ನನ್ನ ಮಗಳಿಗೆ ದೊಡ್ಡ ಮದುವೆ ಮಾಡ್ಕೋರಿ, ನಿಮ್ಮ ಕೈ ಜೋಡಿಸ್ತೀನಿ ವಲ್ಲ ಅಂತ ಅನ್ಬೇಡ್ರಿ ಸಾಹೇಬ್ರ.
ಇದನ್ನು ನಾನೇ ಕೇಳ್ಬೇಕಂತ ವಿಚಾರ ಮಾಡಿದ್ದೆ, ಆದರೂ ನೀವು ಎಲ್ಲಿ ಒಪ್ಪಂಗಿಲ್ಲ ಅಂತ ಹೇಳಿ ನಾನು ಕೇಳಿಲ್ಲ. ಆದ್ರೆ ನೀವು ಕೇಳಿದ್ರಿ ಅಂದ್ರ ನಿಮ್ಮ ಮನಸ್ಸು ನೋಯ್ಸಂಗಿಲ್ಲ. ವಾಲ ಊದಿಸಿ ಬಿಡ್ರಿ ಮಾವನವ್ರಿ.
ಹಾಗಾದ್ರೆ ಇನ್ ಮ್ಯಾಲ ನಿಮಗೆ ದೊಡ್ಡ ಸಾಹೇಬರು ಹಳ್ಯಾ ಅಂತ ಅಲ್ಯ.
ಚಿಂತೆ ಬಿಟ್ಟು ಬರೀ ಹಳೆ ಅಂದ್ರೆ ಸಾಕು, ನಿನ್ನ ಮಗಳನ್ನ ತೂಗು ಮಂಚದ ಮ್ಯಾಗ ಕುಂಡ್ರಿಸಿ ತೂಗ್ತೀನಿ. ಇವಳು ನನ್ನ ಹೆಂಡತಿ, ನಾನು ಇವಳ ಗಂಡ. ಮನ ಬಯಸಿ ಮಡದಿಯಾಗಲು ನಾನೇನು ಷಂಡನಲ್ಲ. ನಾನು ಯಾರು ಗೊತ್ತೇ?
ಯಾರು
ಮೂರು ಲೋಕದ ಗಂಡ ಪುಂಡ ಪ್ರಚಂಡ ಅರ್ಜುನನ ಗಂಡ ಪುಂಡ ಪಗಿಲೆಂದು ತಿಳಿಯುವ ಮಾವ ಕೊಳ್ಳಿಯ ಕಾವ.
ಮೋಸ ಮಾಡಿದಲ್ಲೋ ಪಕ್ಕ, ಮೋಸ ಮಾಡಿದಲ್ಲೋ ದೊಡ್ಡ ಸಾಹೇಬ ಅಂತ ನನಗ ಕಾಲು ಹಿಡ್ಸ್ಕೊಂಡಲ್ಲೋ ಮಗನ, ಏನು ಘಾತು. ನೀ ಮಾಡಿದು ನೀನೇ ಉಣ್ಣು, ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೆ, ಉಂಡುಟ್ಟಿದು ಅಗಾಲ ತಮ್ಮ ತಗದಿಡೋ ನಾರಿಗೆ, ಉಂಡುಟ್ಟಿದು ಅಗಾಲ ತಮ್ಮ ತಗೋದಿಡೋ ನಾರಿಗೆ, ಉಂಡುಟ್ಟಿದು ಅಗಾಲ.
ಕಲ್ಯಾಣಿ, ನಿಮ್ಮ ಅಪ್ಪ ಅಂತರೂ ಹೋದ.
ಹಾ ಹೌದಾ?
ನನಗೆ ಸ್ವಲ್ಪ ಹಸುವಾದಂಗೆ ಐತಿ, ಸ್ವಲ್ಪ ಹೊಟ್ಟೆ ತುಂಬಿಸ್ತೇನೆ,
ಏ ಕಕ್ಕ ಮುಗಿಸದೋಣ
ತುಂಬಿಸೋದು.
ಆತ ಮತ್ತೆ ತಡ ಹೊಡಿ 9.